ಬೀದರ್ನಲ್ಲಿ ಐ ಲವ್ ಆರ್ಎಸ್ಎಸ್ ಪೋಸ್ಟರ್ ನಗರದ ಹನುಮಾನ್ ಮಂದಿರ ಬಳಿ ಬಿಜೆಪಿ ಆರ್ಎಸ್ಎಸ್ ಕಾರ್ಯಕರ್ತರಿಂದ ಪೋಸ್ಟರ್ ಬಿಡುಗಡೆ ಮಾಡಲಾಯಿತು. ಯಾರು ಭಾರತವನ್ನ ಪ್ರೀತಿಸ್ತಾರೋ ಅವರು ಆರ್ಎಸ್ಎಸ್ನನ್ನ ಪ್ರೀತಿಸ್ತಾರೆ. I love Bharat, I love RSS ಎಂದು ಸಚಿವ ಪ್ರಿಯಾಂಕ್ ಖರ್ಗೆ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಇವತ್ತು ಆರ್ಎಸ್ಎಸ್ ಶತಾಬ್ದಿ ಆಚರಿಸುತ್ತಿರುವ ಸಂದರ್ಭದಲ್ಲಿ ಬ್ಯಾನ್ ಮಾಡಲು ಪತ್ರ ಬರೆದಿರುವಂತಹ ಪ್ರಿಯಾಂಕ್ ಖರ್ಗೆ ಒಂದ್ಸಾರಿ ಆರ್ಎಸ್ಎಸ್ ಘನವಸ್ತ್ರ ಧರಿಸಿ ನೋಡು, ಇದರ ತಾಕತ್ತು ಏನು ಅಂತ ಗೊತ್ತಾಗುತ್ತೆ ಎಂದು ಪ್ರಿಯಾಂಕ್ ಖರ್ಗೆ ಅವರು ಕೂಡಲೇ ಆರ್ಎಸ್ಎಸ್ ಸಂಘಕ್ಕೆ ಕ್ಷಮೆಯಾಚಿಸಬೇಕು, ಆರ್ಎಸ್ಎಸ್ ನಿಷೇಧಕ್ಕಾಗಿ ಬರೆದಂತಹ ಪತ್ರ ಹಿಂಪಡೆಯಬೇಕೆಂದು ಹಿಂದೂ ಕಾರ್ಯಕರ್ತರು ಆಗ್ರಹಿಸಿದ್ದಾರೆ.
ನಮ್ಮ ರಾಜ್ಯದ ಕಾಂಗ್ರೆಸ್ ಸರ್ಕಾರದ ಒಬ್ಬ ನೀತಿಗೆಟ್ಟ ಸಚಿವ, ಕಾಂಪ್ಲಿಕೇಟೆಡ್ ಸಚಿವ ಪ್ರಿಯಾಂಕ್ ಖರ್ಗೆ ಬಹಿರಂಗ ಪತ್ರದ ಮುಖಾಂತರ RSS ಅನ್ನು ಬ್ಯಾನ್ ಮಾಡಬೇಕೆಂದು ಬಹಿರಂಗವಾಗಿ ಪತ್ರವನ್ನು ಬರೆದು ಇವತ್ತು ಇಡೀ ಹಿಂದೂ ಸಮಾಜಕ್ಕೆ ಮತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಅವಮಾನಿಸಿದ್ದು. ಪ್ರಿಯಾಂಕ್ ಖರ್ಗೆ, ನಿಮಗೆ ಒಂದು ಸರ್ತಿ RSSನ ಘನವಸ್ತ್ರವನ್ನು ಧರಿಸಿಕೊಂಡು ತಾವು ನೋಡಿ, ನಿಮಗೆ RSSನ ತಾಕತ್ತು ಏನು ಎಂಬುದು ಗೊತ್ತಾಗುತ್ತೆ. ಯಾಕಂತಂದರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವು ಇವತ್ತು 100 ವರ್ಷದ ಶತಾಬ್ದಿಯನ್ನು ಮಾಡಿ 100 ವರ್ಷದಲ್ಲಿ ಯಾವಾಗ ಯಾವಾಗ ದೇಶ ಮೇಲೆ, ರಾಷ್ಟ್ರದ ಮೇಲೆ ಸಂಕಟ ಬರುತ್ತೆ, ಆವಾಗವಾಗ ರಾಷ್ಟ್ರೀಯ ಸ್ವಯಂ ಸಂಘ ಮತ್ತು ಸ್ವಯಂ ಸೇವಕರು ದೇಶದಗೋಸ್ಕರ, ರಾಷ್ಟ್ರದಗೋಸ್ಕರ ಹೋರಾಡಿದ್ದಾರೆ, ಶ್ರಮಿಸಿದ್ದಾರೆ, ಕಷ್ಟ ಕಾಲದಲ್ಲಿ ಎಲ್ಲರ ಜೊತೆಯಲ್ಲಿದ್ದಾರೆ. ತಾವು ಒಂದು ಮುಸ್ಲಿಂ ತುಷ್ಟೀಕರಣಕ್ಕೋಸ್ಕರ, ಮುಸ್ಲಿಮರಿಗೆ ಒಂದು ಖುಷಿ ಖುಷಿ ಮಾಡೋಕ್ಕೋಸ್ಕರ, ತನಗೆ ಏನಾದರೂ ಒಂದು ಮುಖ್ಯಮಂತ್ರಿ ಮಾಡ್ತಾರೋ ಅಥವಾ ಉಪಮುಖ್ಯಮಂತ್ರಿ ಮಾಡ್ತಾರೋ ಉದ್ದೇಶದಿಂದ ಅವರಿಗೆ ಖುಷಿ ಹಿಂದುತ್ವಕ್ಕೆ ಮತ್ತು ರಾಷ್ಟ್ರೀಯ ಸ್ವಯಂ ಸಂಘಕ್ಕೆ ಬೈದರೆ ಅಥವಾ ಅವರಿಗೆ ಅವಹೇಳನವನ್ನು ಮಾತನಾಡಿದರೆ ನನಗೆ ಏನಾದರೂ ಖುಷಿ ಆಗುತ್ತೆ ಅನ್ನೋ ಉದ್ದೇಶದಿಂದ ತಾವು ಈ ರೀತಿ ಮಾಡಿದ್ದೀರಿ. ತಾವು ಕ್ಷಮೆ ಕೇಳಬೇಕು, ಇಲ್ಲದರೆ ನಿಮ್ಮ ಮುಂದಿನ ದಿನಗಳಲ್ಲಿ.